ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಸರಕಾರಿ ಗಂಡು ಮಕ್ಕಳ ಶಾಲೆ ಹಾಗೂ ಸರಕಾರಿ ಹೆಣ್ಣು ಮಕ್ಕಳ ಶಾಲೆ ಕಲಕೇರಿ ಬುನಾದಿ ಸಾಕ್ಷರತಾ ಹಾಗೂ ಸಂಖ್ಯಾಜ್ಞಾನ ಆಧಾರಿತ ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದು ಒಟ್ಟು ಹತ್ತು ಶಾಲೆಯ ಮುದ್ದು ವಿದ್ಯಾರ್ಥಿಗಳಿಂದ ಹಾಗೂ ಶಿಕ್ಷಕರಿಂದ ಇಂದು ಕಲಿಕಾ ಹಬ್ಬವನ್ನು ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅದ್ದೂರಿಯಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಕಲಿಕಾ ಹಬ್ಬ ಆಚರಣೆ ನಡೆಸಿದರು. ಸಾನ್ನಿಧ್ಯವನ್ನ ಕಲಕೇರಿ ಗ್ರಾಮದ ಭೂದಾನಿಗಳಾದ ಡಾಕ್ಟರ್ ಶಾಂತಸ್ವಾಮಿ ಜಾಲಹಳ್ಳಿ ಮಠ ಇವರು ವಹಿಸಿದ್ದರು. ಅಧ್ಯಕ್ಷರಾದ ರಾಜ್ ಅಹಮದ್ ಸಿರಸಗಿಯವರು ಅಧ್ಯಕ್ಷೀಯ ಸ್ಥಾನವನ್ನ ಅಲಂಕರಿಸಿ ಮಕ್ಕಳಿಗೆ ಡಿಕ್ಷನರಿ, ಪ್ರಥಮ ಬಂದ ವಿದ್ಯಾರ್ಥಿಗಳಿಗೆ ಕಾಣಿಕೆ ನೀಡಿದರು. ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರ ಪರವಾಗಿ ಪರಶುರಾಮ್ ಬೇಡರ್, ಸದಸ್ಯರಾದ ಕಾಸಿಂ ಸಾಬ್ ನಾಯ್ಕೋಡಿ, ಕೆಜಿಎಸ್ ಶಾಲೆಯ ಅಧ್ಯಕ್ಷರು ಆದ ಆನಂದ್ ಅಡ್ಕಿ ಇವರು ಅನ್ನ ಪ್ರಸಾದವನ್ನ ಏರ್ಪಡಿಸಿದ್ರು. ಸುಧಾಕರ್ ಅಡಿಕಿ ಇವರು ಈ ಸಂದರ್ಭದಲ್ಲಿ ಮಾತನಾಡಿ, ಮಕ್ಕಳಲ್ಲಿ ಜಾತಿ ಎಂಬ ಭಾವನೆ ಇರುವುದಿಲ್ಲ. ಶಾಲೆಗೆ ಬಂದ ವಿದ್ಯಾರ್ಥಿಗಳು ಎಲ್ಲರೂ ಒಂದೇ ಭಾವನೆಯಿಂದ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಒಂದೇ ತಾಯಿಯ ಮಕ್ಕಳಂತೆ ಇರುತ್ತಾರೆ. ನಾವು ಪಾಲಕರು ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ ಇರಬೇಕು, ನಮ್ಮವರು ಎಂಬ ಭಾವನೆಗಳನ್ನ ಮಕ್ಕಳಲ್ಲೂ ತುಂಬಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಭವಾನಿ ಕಂಪ್ಯೂಟರ್ ತರಬೇತಿ ಕೇಂದ್ರ ಅಧ್ಯಕ್ಷರಾದ ಹನುಮಂತ ವಡ್ಡರ್, ಎಸ್ಎಲ್ ನಾಯ್ಕೋಡಿ, ಪಿಆರ್ಸಿ ಶಿವಾನಂದ್ ಕಾದಳ್ಳಿ ಇವರು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು, ಐವತ್ತು ನೋಟ್ಬುಕ್ಗಳನ್ನು ಕಾಣಿಕೆ, ಐವತ್ತು ಪೆನ್ಗಳು ಕಾಣಿಕೆ ನೀಡಿದರು. ಎರಡು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಹತ್ತು ಶಾಲೆಗಳ ಶಿಕ್ಷಕರು, ಗುರುಮಾತೆಯವರು, ಹತ್ತು ಶಾಲೆಯ ವಿದ್ಯಾರ್ಥಿಗಳು ಸೇರಿದಂತೆ ಅದ್ದೂರಿ ಕಲಿಕಾ ಹಬ್ಬ ಆಚರಣೆ ಮಾಡಿದರು. ಇನ್ನು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ನೋಟ್ಬುಕ್, ಪೆನ್ನು, ಬಹುಮಾನಗಳ ವಿತರಣೆ ಮಾಡಿದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗುಳಿ.
ಹಂಚ್ಕೋಬೇಕು. ಅದೇ ರೀತಿಯಾಗಿ ಎಲ್ಲಾ ಸರ್ಕಾರಿ ಎಲ್ ಪಿ ಎಸ್ ಮತ್ತು H P S, M P S ಶಾಲೆಯ ಮುಖ್ಯ ಬೇಕು. ಅದೇ ರೀತಿಯಾಗಿ ಶ್ರೀ ಎಸ್ ಎಲ್ ಸಹ ಅತಿಥಿ ಸ್ಥಾನವನ್ನು ಕೊಡುತ್ತೇನೆ. ಸದಸ್ಯರು ಎಸ್ ಕೆಜಿಎಸ್ ಶ್ರೀ ದೇವೇಂದ್ರ ಬಡಿಗೇರ್, ಎಸ್ ಎಂ ಸಿ ಸದಸ್ಯರು ಕೆ.
ದಾತೆ ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಆಸೆ ಪೂರೈಸು ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
भारत माता की, बोलो भारत माता की। ಒಂದೇ ಒಂದೇ. ಸರ್ಕಾರ, ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಸಿಂದಗಿ, ಸಮೂಹ ಸಂಪನ್ಮೂಲ ಕೇಂದ್ರ ಕಲಿಕೇರಿಯ ವಿಶೇಷವಾಗಿ ವೈಶಿಷ್ಟ್ಯವಾಗಿ ಈ ಒಂದು ಹಬ್ಬದ ವಾತಾವರಣದಂತೆ ತಯಾರಾಗಿರುವ ಈ ಎಂ ಪಿ ಎಸ್ ಶಾಲೆಯ ಈ ಒಂದು ಭವ್ಯವಾದ ವೇದಿಕೆ ಬರೀ ಎರಡು ಎರಡು ಪಟ್ಟೆ ಎರಡೇ ಕಾಣಲಾಗಿದ್ದಾರೆ. ಈ ಕಲಿಕಾ ಹಬ್ಬದ ಕುರಿತು ಒಂದೆರಡು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಕಲಿಕಾ ಹಬ್ಬ ಅಂತ ಕೇಳಿದ್ರೆ ತಮಗೆಲ್ಲ ಈಗ ಕಣ್ಮುಂದ್ ಕಾಣ್ತದೆ, ಹೆಂಗೆಲ್ಲ ಇರ್ತದ ಮಕ್ಕಳ ಒಂದು ಮಕ್ಕಳಲ್ಲಿರುವಂತ ಅವರ ಒಂದು ಪ್ರತಿಭೆಯನ್ನ ಗುರುತಿಸೋದ್ರ ಜೊತೆಗೆ ಅದನ್ನ ಈ ಒಂದು ವೇದಿಕೆ ಮೇಲಿರುವಂತ ಗಣ್ಯಮಾನ್ಯರ ಮುಂದೆ ಅನಾವರಣಗೊಳಿಸೋದು, ಜೊತೆಗೆ ಅವರಲ್ಲಿ ಅವರಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸೋದ್ರ ಜೊತೆಗೆ ಅದನ್ನ ಬೆಳೆಸುವಂತದ್ದು ಮೂಲ ಉದ್ದೇಶನೇ ಒಂದು ಕಲಿಕಾ ಹಬ್ಬ. ಸಾಕಷ್ಟು ಮಕ್ಕಳು ಒಂದಲ್ಲ ಒಂದು ರೀತಿ ಒಂದರಲ್ಲಿ ಕೆಲವೊಬ್ಬ ಮಗು ಶಿಕ್ಷಣದಲ್ಲಿ ಮುಂದಿದ್ರೆ, ಕೆಲವೊಂದು ಮಗು ನೃತ್ಯದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ಯಾವುದೋ ಒಂದು ನೃತ್ಯದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ಕತೆ ಹೇಳೋದ್ರಲ್ಲಿ ಮುಂದಿರ್ತದ, ಕತೆ ಕೇಳೋದ್ರಲ್ಲಿ ಮುಂದಿರ್ತದ. ಏನಾದ್ರೂ ಮಗುವಿನಲ್ಲಿರುವಂತ ಮಗುವಿನಲ್ಲಿ ಅಡಗಿರುವಂತಹ ಒಂದು ಆ ಪ್ರತಿಭೆಯನ್ನ ಗುರುತಿಸಿ ಈ ಒಂದು ಕಲಿಪಾ ಕಲಿಕಾ ಹಬ್ಬದ ಮುಖಾಂತರ ಅವರ ಬೆಳವಣಿಗೆಯನ್ನ ವೃದ್ಧಿಸುವುದೇ ಈ ಒಂದು ಕಲಿಕಾ ಹಬ್ಬ. ಇದರ ಮುಖಾಂತರ ಏನೆಲ್ಲ ಮಗುವಿನಲ್ಲಿ ಬದಲಾವಣೆ ಆಗ್ತದೆ ಅಂತ ಕೇಳಿದ್ರೆ ಅವನಲ್ಲಿರುವಂತಹ ಸ್ಮರಣ ಶಕ್ತಿ ಆಗಿರ್ಬೋದು, ಜೊತೆಗೆ ಆ ಕಲಿಕೆಗೆ ಅನುಕೂಲ ಆಗುವ ರೀತಿಯಲ್ಲಿ ಮಗುವಿನ ಬೆಳವಣಿಗೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ದೈಹಿಕ ಸಾಮರ್ಥ್ಯ ಆಗಿರ್ಬೋದು, ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಅದನ್ನೆಲ್ಲ ಬೆಳವಣಿಗೆ ಆಗ್ಲಿಕ್ಕೇನೆ ಈ ಒಂದು ಕಲಿಕಾ ಹಬ್ಬ ಅಂತ ಹೇಳಕ್ ಬಯಸ್ತೀನಿ ನಾನು. ದಯವಿಟ್ಟು ಸ್ವಲ್ಪ ಶಾಂತ ಕುಂದಿರ್ಬೇಕು. ಸಾಕಷ್ಟು ಮಕ್ಕಳು ಬರೇ ಅಕ್ಷರ ಮುದ್ದೆಯನ್ನಾಗಿ ಮಾಡುವಂತ ಸಂಸ್ಥೆಗಳು ನಾವು ಸಾಕಷ್ಟು ನೋಡ್ತೀವಿ. ಬರೇ ಅಕ್ಷರ ದಯವಿಟ್ಟು ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಮಗು ಆಗಿರ್ಬೋದು, ತಾವು ಸ್ವಲ್ಪ ಗಮನಿಸಬೇಕು. ಯಾಕಂದ್ರೆ ಮಗ ಮಕ್ಕಳಲ್ಲಿ ಆ ಒಂದು ಈಗಿನ ಈ ಒಂದು ಮುದ್ದು ವಿಚಾರದ ಸಣ್ಣ ಮಕ್ಕಳಲ್ಲಿ ಇರುವಂತದ್ದು ಈ ಒಂದು ಈ ರೀತಿಯಾದ ಒಂದು ಚಟುವಟಿಕೆ ಇರುವುದು ಸಹಜ. ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಬೇರಿ ನಾವಾದೆವೆನ್ನಿ.
ಕಲಿಕೆಯ ಹಬ್ಬ,
ಸಂತಸ ಕಲಿಕೆಯ ಹಬ್ಬ,
ಸಂತಸ ಕಲಿಕೆಯ ಹಬ್ಬ,
ಜೋರ.
ಹಬ್ಬ.
ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿವು ಪರಿಸರದ ಹಬ್ಬ.
ಅರಿತು ಬೆರೆಯುತ್ತ ಅನುಭವ ಹಂಚುತ್ತ ಭಾವ ಬೆಸೆಯುವ ಹಬ್ಬ.
ಮೊದಲನೇದಾಗಿ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎರಡೂ ಶಾಲೆಯ ಮುಖ್ಯ ಗುರುಗಳಿಗೂ ಸಿಬ್ಬಂದಿ ವರ್ಗಕ್ಕೂ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾರಣೀಕರ್ತರಾಗಿರ್ತಕ್ಕಂಥ ಎರಡೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದಿಸುತ್ತಾ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಅಭೂತಪೂರ್ವವಾಗಿ ಹಾಗೂ ಯಶಸ್ವಿಗೊಳಿಸಲು ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಯ ಇಂದ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿರ್ತಕ್ಕಂಥ ಎಲ್ಲ ನಿರ್ಣಾಯಕ ಗುರುಗಳಿಗೂ ಹಾಗೂ ಗುರು ಗುರುಮಾತೆಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸತತವಾಗಿ ಎರಡು ದಿನಗಳಿಂದ ನಮಗೆ ಮಾರ್ಗದರ್ಶನ ನೀಡುತ್ತಿರ್ತಕ್ಕಂಥ ಶ್ರೀಯುತ ಡಿ ಎನ್ ಚಿಕ್ಕಮಠ್ ಗುರುಗಳಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಅದರೊಂದಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಹಾಗೂ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎಲ್ಲ ಭಾಗವಹಿಸಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ಎಲ್ಲ ಮುದ್ದು ಮಕ್ಕಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಸೆರೆ ಹಿಡಿದು, ಅಂದ್ರೆ ಛಾಯಾಚಿತ್ರದ ಮೂಲಕ ಸೆರೆ ಹಿಡಿದು ಏನು ಒಂದು ಟಿವಿ ಮಾಧ್ಯಮದಲ್ಲಿ ಬರುವಂತೆ ಮಾಡುತ್ತಿರುವ ಪತ್ರಕರ್ತರಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹಾಜರಿರುವಂತಹ ಶ್ರೀ ಬಸಣ್ಣ ಮನಗುಳಿ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಅಭೂತಪೂರ್ವಕ್ಕಾಗಿ ಪ್ರಶಸ್ತಿ ಪ್ರದಾನ ಪತ್ರವನ್ನ ನಮ್ಮೆಲ್ಲರಿಗೂ ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥ ಎಲ್ಲ ಮಹಾದಾನಿಯರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಹಸಿವಿನ ದಾಹವನ್ನ ನೀಗಿಸಿರ್ತಕ್ಕಂಥ ಎರಡೂ ಶಾಲೆಯ ಅಡುಗೆಯ ಸಿಬ್ಬಂದಿಯವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ K B S M M K K G S M P S ಹಾಗೂ ಉರ್ದು ಶಾಲೆಯ ಎಲ್ಲ ಗುರುಗಳಿಗೂ, ಗುರು ಮಾತೆಯರಿಗೂ, ನನ್ನ ಕ್ಲಸ್ಟರ್ನ ಎಲ್ಲ ಶಾಲೆಯ ಗುರುಗಳಿಗೂ, ಗುರು ಮಾತೆಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಇಂದಿನ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.